ಎಲ್ರಿಗೂ ನಮಸ್ತೆ, ನಾನ್ರಿ ನವೀನ ಸೊಕ್ಕೆ. ಅದೇ ಪ್ರಜಾಕೀಯ ಅಂತ ಹೇಳ್ತಿರ್ತೀನಲ್ಲ, ಆ ಪ್ರಜಾಕೀಯದ ಬಗ್ಗೆನೇ ಬರೇ ಮಾತಾಡ್ತೀಯಪ್ಪ ನೀನು, ಬೇರೆ ಏನಾರು ಮಾತಾಡಬಾರ್ದೆ ಅಂತ ಕೇಳಿರು. ಅದಕ್ಕೆ ಇವತ್ತು ಬೇರೆ ಮಾತಾಡೋದಕ್ಕೋಸ್ಕರ ನಾ ಪ್ರಜಾಕೀಯ ಮಾತಾಡಲ್ಲ. ನಾನು ಇವತ್ತು ಪ್ರಜಾಕೀಯ ಸೈಡ್ಗೆ ಇಡ್ತಾ ಇದ್ದೀನಿ ನೋಡು, ಸೈಡ್ಗಿರು ಬಿಡು ನೀನು, ಪ್ರಜಾಕೀಯ ಸೈಡಿಗಿರು. ಇವತ್ತು ನಮ್ ಜನಗಳಿಗೋಸ್ಕರ ಬೇರೆ ಮಾತಾಡ್ಬೇಕು. ಏನ್ ಮಾತಾಡೋದು? ಆ ಇವತ್ತು ನಾವು ನೀವೆಲ್ಲ ಇಲ್ಲಿವರೆಗೂ ಓಟ್ ಹಾಕಿದ್ವಲ್ಲ, ಈ ಸಿಸ್ಟಮ್ ಬಗ್ಗೆ ಮಾತಾಡೋಣ. ಏನ್ ಪ್ರಜಾಕೀಯ? ಪ್ರಜಾಕೀಯ ಪ್ರಜಾಕೀಯ ಸೂಪರ್ ಗುರು, ಪ್ರಜಾಕೀಯ ಅಲ್ಟಿಮೇಟು. ಪ್ರಜಾಕೀಯದ ಒಂಬತ್ತು ಪಾಯಿಂಟ್ ಇದಾವೆ. ಆ ವೆಬ್ಸೈಟ್ಗೆ ಹೋಗಿ ನೋಡು, ಪ್ರಜಾಕೀಯ ವೆಬ್ಸೈಟ್ಗೆ ಹೆಂಗೈತಿ, ಅಯ್ಯಯ್ಯೋ ಪ್ಯೂರ್ ಗೋಲ್ಡ್. ಆದ್ರೆ ಈ ವರ್ಷ ಬೇಡ. ಏ ಆದ್ರೆ ಪ್ರಜಾಕೀಯ ಈಗ ಬರಲ್ಲಪ್ಪ, ಸ್ವಲ್ಪ ಟೈಮ್ ಬೇಕು. ಏ ಹಂಗೆಲ್ಲ ಆಗಲ್ಲ ಅಂತಾರೆ. ಹೌದು, ಮತ್ತು ಪ್ರಜಾಕೀಯದ ಬಗ್ಗೆ ಮಾತಾಡ್ತೀನಿ ಅಂತ ಅನ್ಕೊಂಡ್ಬಿಟ್ರಿ. ನಾನು ಇಲ್ಲೇ ಮಾತಾಡೋದು, ಇವತ್ತು ಪ್ರಜಾಕೀಯದ ಬಗ್ಗೆ ಮಾತಾಡಲ್ಲ ನಾನು. ಸರಿ, ನೀವೆಲ್ಲ ಏನಂತೀರಿ? ಪ್ರಜಾಕೀಯ ಇವತ್ ಬೇಡ, ಮುಂದೆ ನೋಡೋಣ. ಸರಿ, ಪ್ರಜಾಕೀಯ ಈಗ ಬರಲ್ಲ, ತುಂಬಾ ದಿನ ಆದ್ಮೇಲೆ ಬರುತ್ತೆ. ಅಲ್ಲ ಯಾಕೆ ಅಂತ ಕೇಳಿದ್ರೆ ಏನ್ ಹೇಳ್ತೀರಾ? ಏ ಅಷ್ಟೊಂದು ಎಜುಕೇಟೆಡ್ಗಳಿಲ್ಲ ಅಂತೀರಾ. ಆದ್ರೆ ನನಗ್ ಡೌಟ್ ಬರ್ತಿರೋದು ಹೆಂಗ್ ಗೊತ್ತೇ? ಸ್ವತಂತ್ರ ಬಂದಾಗ ಎಪ್ಪತ್ತೈದು ವರ್ಷಗಳ ಹಿಂದೆ ಹದಿಮೂರು ಹದಿನಾಲ್ಕು ಪರ್ಸೆಂಟ್ ಏನೋ ಎಜುಕೇಟೆಡ್ಗಳಿದ್ರು, ಅವಾಗ್ಲೇ ಸ್ವತಂತ್ರ ಬೇಕು ಅಂತ ತಂದ್ರು. ಈಗ ಎಪ್ಪತ್ತೈದು ಪರ್ಸೆಂಟ್ ಓದಿದೀವಿ ನಾವು, ನಾವು ಪ್ರಜಾಕೀಯ ತರಕಲ್ವಾ ಅಥವಾ ಆ ಆಡಳಿತನ ತರಕ್ಕಾಗಲ್ವಾ ಅಂದ್ರೆ ಇವರೆಲ್ಲ ಏನ್ ಹೇಳ್ತಾರೆ, ಏಯ್ ನೋಡಪ್ಪ, ಸ್ವತಂತ್ರ ಬಂದಾಗ ಜನಗಳಿಗೆ ಸ್ವತಂತ್ರ ಬೇಕು ಅನ್ನೋ ಅಪಾಪಿತನ ಇತ್ತು, ತುಂಬಾ ನೈತಿಕವಾಗಿ ಪ್ರಬುದ್ಧತೆ ಹೊಂದಿರುವಂತ ಜನ ಇದ್ರು. ಈಗ ನೈತಿಕವಾಗಿ ಅಧಪತನ ಹೊಂದಿರುವಂತ ಜನ ಇದ್ದಾರೆ, ನೈತಿಕತೆನೇ ಇಲ್ಲ, ತುಂಬಾ ಕಚಡಗಳು, ತುಂಬಾ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ಅಂದ್ರೆ ನಾವು ನಮ್ಮ ಪೂರ್ವಿಕರು ಅಂತ ಸಾತ್ವಿಕತೆಯನ್ನ ಹೊಂದಿದ್ರು, ಅವರಿಗೆ ಆ ಒಂದು ಸ್ವತಂತ್ರ ಅನ್ನೋದು ಬ್ರಿಟಿಷರಿಂದ ಮುಕ್ತತೆ ಬೇಕಿತ್ತು. ಅವರ ನಂತರ ಬಂದಂತ ನಮಗೆ ಇನ್ನೂ ಕೂಡ ದಾಸ್ಯದ ಬದುಕು ಬೇಕಾಗಿಲ್ಲ, ಮುಂದುವರಿಸಬೇಕು, ಬೇಕಾಗಿಲ್ಲ ದಾಸ್ಯದಿಂದ ವಿಮುಕ್ತಿ ಆಗೋದು ಅನ್ನೋದಾದ್ರೆ ಎಲ್ಲೋ ಬೀಜ ಕಲಬೆರಕೆ ಆಗಿದೆಯಲ್ಲ, ಎಲ್ಲಿ ಬೀಜ ಕಲಬೆರಕೆ ಆಯ್ತು ಅಂತ ಒಳ್ಳೆ ರೊಟ್ಟೆಲ್ ಹುಟ್ಟಂತ ನಮಗೆ ಇಂಥ ಬುದ್ಧಿ ಯಾಕೆ ಬಂತು? ನಾವೇಕೆ ಸಭ್ಯ ಷಂಡರಾದ್ವು? ಅದೊಂದು ಡೌಟು. ಸರಿ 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 ಸರಿ, ಡೌಟ್ ಎಲ್ಲ ಹೇಳ್ಬೇಡ ನೀನು. ನೋಡಪ್ಪ, ಪ್ರಜಾಕೀಯ ಸದ್ಯಕ್ಕೆ ಬೇಡ, ಪ್ರಜಾಕೀಯ ಬಿಡೋಣ. ಕೆಲವರು ಕೇಳ್ತಾರೆ, ನೋಡು ಪ್ರಜಾಕೀಯದವರೇನು ಆ ಪಕ್ಷದಿಂದ ಈ ಪಕ್ಷಕ್ಕೆ ನೆಗೆಯಲ್ವಾ ಅಂತ. ಸರಿ ಸ್ವಾಮಿ, ಪ್ರಜಾಕೀಯದವರು ಜನಗಳ ಹತ್ರ ಹೋಗಿ ಇದು ಮಾಡಲ್ಲ, ಅದ್ ಮಾಡಲ್ಲ, ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ, ಆ ವೆಬ್ಸೈಟ್ ಅಲ್ಲಿ ಏನಿದೆ ಆ ತರ ನಡ್ಕಂತೀನಿ, ಸಿದ್ಧಾಂತಗಳನ್ನ ನಡ್ಕಂತೀನಿ, ರಾಜೀನಾಮೆನ ಕೊಡ್ತೀನಿ ಅಂತೆಲ್ಲ ಹೇಳ್ತಾರೆ. ಹಾಗಾದ್ರೆ ಪ್ರಜಾಕೀಯ ಬಿಡ್ರಿ, ಅದ್ ಬರಲ್ಲ. ನೀವು ಇಷ್ಟು ದಿನ ಓಟ್ ಹಾಕ್ತಿದ್ದೀರಲ್ಲ, ಈ ಪಕ್ಷದನು ಈ ಪಕ್ಷದಿಂದ ಈ ಪಕ್ಷಕ್ಕೆ ನೆಗೆದಾಗ, ಈ ಪಕ್ಷದಿಂದ ಈ ಪಕ್ಷಕ್ಕೆ ನೆಗೆದಾಗ ತಡಿಯಕ್ಕೇನಾರು ಆಯ್ತಾ? ತಡದ್ವಾ? ಏನಾರು ಮಾಡ್ಕೊಂಡ್ವಾ? ಒಂದ್ ವರ್ಷ ನೋಡ್ದು, ಎರಡು ವರ್ಷ ನೋಡ್ದು. ಅಲ್ಲ, ನಾವೆಲ್ಲರೂ ಕೂಡ ನಮ್ ಜಾತಿನೂ ನಮ್ ಧರ್ಮದನು ಅಂತ ಓಟ್ ಹಾಕಿರ್ತೀವಪ್ಪ. ಇವನ್ ಪುಸುಕುನ ಈ ಜಾತಿಯಿಂದ ಈ ಜಾತಿಗೆ, ಈ ಜಾತಿಯಿಂದ ಈ ಜಾತಿಗೆ ನೆಗೆದ್ರೆ ನಮ್ ಜಾತಿ ಮಲಿನ ಆಗಲ್ವಾ? ನಮ್ ಧರ್ಮ ಮಲಿನ ಆಗಲ್ವಾ? ನಮ್ ಸಿದ್ಧಾಂತಗಳು ಮಲಿನ ಆಗಲ್ವಾ? ಹ, ಏನ್ ಹುಡುಗಾಟ ಮಾಡ್ಕೊಂಡಿದೀರಾ?
ಅಲ್ವಾ? ಏ ನಮ್ ಚಿಕ್ಕಪ್ಪನ್ ತೋಟದಾಗೆ ಮೊನ್ನೆ ಒಂದ್ ಕಾಯಿ ತಂದಿದ್ಕೆ ನಮ್ ಚಿಕ್ಕಪ್ಪ ಬೈದ್ ಬಿಡೋನೆ. ಮೊನ್ನೆ ಆಸ್ತಿ ವಿಚಾರಕ್ಕೆ ಅಣ್ತಮ್ಮಗಳೆಲ್ಲ ಗುದ್ದಾಡಿದೀವಿ, ಜಗಳಾಡಿದೀವಿ, ಕೋರ್ಟ್ ಮುಟ್ಟ ಹೋಯ್ದೀವಿ ನಾವು. ಹ್ಮ್ ಅದು ದುಡ್ಡು ಕಣಲಿ, ಅದು ಅದಕ್ಕೆಲ್ಲ ಮತ್ತೆ ಆಡ್ಬೇಕು. ಭೂಮಿ ಅಂದ್ರೆ ಏನು ಅಂತ ತಿಳ್ಕೊಂಡಿದ್ಯಾ, ಜಾಗ ಅಂದ್ರೆ ಏನು ಅಂತ ತಿಳ್ಕೊಂಡಿದ್ಯಾ, ದುಡ್ಡು. ಹಂಗಾದ್ರೆ ಈ ಸಿಸ್ಟಮಿಗೆ ನಾವೆಲ್ಲ ದುಡ್ಡು ಕೊಟ್ಟು, ನಮ್ ತೆರಿಗೆ ಕೊಟ್ಟು ನಮ್ಮನ್ನ ನೋಡ್ಕೊಳ್ರಿ ಅಂತ ಬಿಟ್ಟಿದೀವಲ್ಲ, ಇಲ್ಲಿ ನಮ್ ದುಡ್ಡು ಯಾರೇ ಹೊಡೆದ್ರು ಯಾಕೆ ಹಿಂಗ್ ಮಾಡ್ತಿದೀವಿ? ಒಂದೇ ಹೊಟ್ಟೆ ಒಳಗ್ ಹುಟ್ರ ಅಂತ ಅಣ್ಣ ತಮ್ಮ ಏನಾರು ಒಂದ್ ಚೂರ್ ಜಾಸ್ತಿ ತಗೊಂಡ್ಬಿಟ್ರೆ, ಒಂದು ಒಂದ್ ರೊಟ್ ಒಂದ್ ರೊಟ್ಟಿ ಮುರ್ಕಲ್ಲಿ ಒಂದ್ ಚೂರ್ ಜಾಸ್ತಿ ತಗೊಂಡ್ರೆ ಕಿತ್ತಾಡ್ತೀವಿ, ಜಗಳಾಡ್ತೀವಿ, ಕೋರ್ಟಿಗೆ ಹೋಗ್ತೀವಿ, ದೊಣ್ಣೆ ಹಿಡ್ಕಂತೀವಿ. ನಮ್ ಜಾತಿನ ಎಮ್ ಎಲ್ ಎ ಇವನ್ ತಿನ್ಲಿ ಬಿಡು ಅಂತ ಬಿಟ್ಟಿದೀವಿ. ಏ ಏನಪ್ಪ ನನಗೂ ಡೌಟು. ಅಲ್ಲ, ನಿಮಗೇನಾದ್ರು ಡೌಟು, ನಿಮಗೇನಾದ್ರು ಗೊತ್ತಾ? ಈಗ ನಮ್ಮ ಅಪ್ಪನುವೆ ನಾನುವೆ ನಮ್ ಚಿಕ್ಕಪ್ಪನು ಎಲ್ಲರೂ ಗುದ್ದಾಡ್ಕೊಂಡು ಎಮ್ ಎಲ್ ಎ ತಕ ಹೋದ್ರೆ ಎಮ್ ಎಲ್ ಎ ಯಾವ ಜಾತಿ ಪರವಾಗಿ ಹೇಳ್ತಾನೆ? ಏ ಮಂಗ್ಯ, ಅವನೇನ್ ಜಾತಿ ಪರವಾಗಿ ಹೇಳಕ್ಕಿರೋದು? ಮತ್ತೆ ಇನ್ಯಾದಕ್ಕೆ ಅವನು ಅಭಿವೃದ್ಧಿಗ ಇರೋದು. ಏಯ್ ನೀನ್ ಪ್ರಜಾಕೀಯದನ್ ಯಾಕೆ ಅಡ್ಡ ಬತ್ತೀಯ? ನೀನ್ ಅಲ್ಲಿರ, ನೀನೇನು ಹೇಳ್ಬೇಡ ಕಣ, ನೀನ್ ಮಾತಾಡಲ್ಲ ಇವತ್ತು, ನಾನು ಪ್ರಜಾಕೀಯದ ಬಗ್ಗೆ ಮಾತಾಡಲ್ಲ. ಈಗ ನನಗೆ ಡೌಟ್ ಬರ್ತಿರೋದೇನು ಅಂದ್ರೆ, ಲೇಟ ಬತ್ತಿತಿ ಪ್ರಜಾಕೀಯ ಅಂತ ಒಳ್ಳೆ ರೊಟ್ಟೆ ಹುಟ್ರಂತ ನಮಗೆ ಏನೂ ಕಿಸಿಯಕ್ಕಾಗ್ಲಿಲ್ಲ. ಇನ್ನು ನಮ್ಮಂಥ ನಿಮ್ಮಂತ ಬೇಡ ಬೇಡ ನನ್ನಂತ ಸಭ್ಯ ಷಂಡರಲ್ಲಿ ಹುಟ್ಟಿರುವಂತ ನೆಕ್ಸ್ಟ್ ಜನರೇಷನ್ ಏನ್ ಕಿತ್ತು ದಬಾಗ್ತೈತಿ ಅನ್ನೋದು ಗೊತ್ತಾಗ್ತಿಲ್ಲ. ಅದು ಒಂದು ಡೌಟು. ಆಯ್ತು, ಮುಂದಿನ ಪೀಳಿಗೆಗೆ ನಾವೆಲ್ಲ ಮಾಡ್ತಾ ಇರೋದು ಈಗಲೇ ಮಾಡಿದ್ರೆ ನಮ್ಮ ನಮ್ಮ ಮಕ್ಳಿಗೆ ಅನುಕೂಲ ಆಗೋದಲ್ಲ. ಏ ನಾವೇ ಎಲ್ಲ ಮಾಡ್ಬಿಟ್ರೆ ನಮ್ಮ ಮಕ್ಳೇನ್ ಮಾಡೋದು, ಏನ್ ದಬಾಕೋದು? ಅವರು ದಬಾಕ್ಬೇಕಲ್ವಾ? ಅದಕ್ಕೆ ಈ ಸಿಸ್ಟಮ್ ನಾವ್ ಇಟ್ಕೊಂಡಿರೋದು. ಆ ಸಿಸ್ಟಮ್ ಬೇಡ ಸದ್ಯಕ್ಕೆ. ನೀವು ಒಳ್ಳೆಯ ಕಂಡ್ರಪ್ಪ, ನೀವು ಪ್ಯೂರ್ ಗೋಲ್ಡ್. ಬೇಡ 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 ಸದ್ಯಕ್ಕೆ ಇವನು ಬಾರಿ ಸತಿ ಸೋತಿದ್ದಾನೆ, ಇವನು ಇದೊಂದ್ಸತಿ ಅವಕಾಶ ಕೊಟ್ಟು ನೋಡೋಣ. ಅಲ್ರಯ್ಯ, ನಮ್ ಜೀವನ ಏನೋ ಅವಕಾಶ ಕೊಡೋದಕ್ಕೆ ಅಂದರ್ ಬಾಹರ್ ಆಟನಾ? ಆ ಇದೊಂದಾಟ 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 ಅಂತ ನೋಡಕ್ಕೆ. ಯೋ ಹಂಗಲ್ಲ ಕಣಯ್ಯ, ಅವ್ನ್ ಬಾರಿ ಸತಿ ಸೋತಿದ್ದಾನ ಕಣಯ್ಯ, ಒಂದ್ ಅವಕಾಶ ಕೊಡ್ಬೇಕಣಯ್ಯ, ನಮ್ ಜಾತಿನ ಕಣಯ್ಯ, ನಮ್ ಧರ್ಮದನ್ ಕಣಯ್ಯ. ನೋಡು, ನೀವು ಪ್ರಜಾಕೀಯದವ್ರು ಬಂದ್ರು ಇದೆಯಾ, ನೀವೇನ್ ದಬಾಕಲ್ಲ. ಸರಿ ಸರಿ, ಪ್ರಜಾಕೀಯ ಬೇಡ, ನಾವು ನೀವು ಈಗ ಏನ್ ದಬಾಕ್ತಿದೀವಿ ಅದು ಬೇಕಲ್ಲ. ನನಗೆ ಯಾಕೋ ಡೌಟ್ ಬರ್ತೈತಿ, ನಾವು ಬುದ್ಧಿವಂತರ, ಇನ್ಲರ್ ಬುದ್ಧಿವಂತರ, ಅಥವಾ ಈಗಿನ ಟೆಕ್ನಾಲಜಿ ಬುದ್ಧಿವಂತಿಕೆ ಐತಾ, ಅಥವಾ ಈ ಟೆಕ್ನಾಲಜಿ ಮೀರಿ ಇನ್ನೊಂದೇನಾದ್ರು ಬರ್ಬೋದಾ? ಪ್ರಜಾಕೀಯ ಬೇಕಾ ಬ್ಯಾಡ್ವಾ, ಬೇಕಾ ಬ್ಯಾಡವಾ? ಬೇಕು ನನಗನ್ನಿಸ್ತೈತಿ, ನಿಮಗೆ ಅದ್ ನಿಮ್ಮಿಷ್ಟ. ನನಗ್ ಬೇಡಪ್ಪ, ನನಗ್ ಬೇಡ. ಬರ್ಲಾ? ಪ್ರಜಾಕೀಯದ ಬಗ್ಗೆ ಮಾತಾಡಬಾರ್ದು ಅಂತ ಅನ್ಕೊಂಡಿದ್ದೆ, ನೀವು ಮಾತಾಡ್ಬಿಡ್ರಿ, ನಾನು ಒಬ್ನೇ ಮಾತಾಡ್ತೀನಿ. ಯಾಕೆಂದ್ರೆ ನನ್ ಬುಡಕ್ಕೆ ಬೆಂಕಿ ಬಿದ್ದಿರೋದು, ನಿಮಗೆ ಯಾರಿಗೂ ಬೆಂಕಿ ಬೀಳ್ಬಾರ್ದು ಬೀಳ್ಬಾರ್ದು. ನಿಮ್ ಮಕ್ಕಳೆಲ್ಲ ಚೆನ್ನಾಗಿರ್ಬೇಕು, ಅವ್ರಿಗೆಲ್ಲ ಮಾಡ್ರಿ ಆಡುವ ಆಸ್ತಿನ ಎಲ್ಲ ಇಲ್ಲೇ ಕಳ್ಕಂತಾರ ಪಾಪ ಅವರು.